ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ GTV Kannada news. ನಾನು ಲಕ್ಷ್ಮೀ ಬಿರಾದಾರ್. ಮಕ್ಕಳ ಬಿಸಿ ಊಟದಲ್ಲಿ ಬಾಲು ಹುಳ ನುಸಿ ಪತ್ತೆ, ಮಕ್ಕಳ ಪ್ರತಿಭಟನೆ. ಶಾಲೆಗೆ ಆಗಮಿಸುವ ಮಕ್ಕಳಿಗೆ ಪೌಷ್ಟಿಕಾಂಶ ಆಹಾರ ನೀಡಬೇಕೆಂಬ ಉದ್ದೇಶದೊಂದಿಗೆ ಸರ್ಕಾರ ಮುಂದಾಗಿದ್ರೆ ಶಾಲಾ ಮುಖ್ಯೋಪಾಧ್ಯಾಯಿನಿಯೊಬ್ಬರು ಶ್ರೀಮತಿ MS Karkalli ಬಾಲುಹುಳ ಮತ್ತು ನುಸಿ ಇರುವ ಊಟವನ್ನೇ ನೀಡುತ್ತಿರುವುದು ಬೆಳಕಿಗೆ ಬಂದಿದೆ. ಬಿಸಿ ಊಟದೊಂದಿಗೆ ಗ್ರಾಮಸ್ಥರನ್ನ ಕರೆಸಿ ದಿಢೀರನೆ ಶಾಲಾ ಮಕ್ಕಳೇ ಪ್ರತಿಭಟನೆ ನಡೆಸಿದ ಘಟನೆ ತಾಳಿಕೋಟೆ ತಾಲೂಕಿನ ತುಂಬಗಿ ಗ್ರಾಮದಲ್ಲಿ ನಡೆದಿದೆ.
ಇದ್ದಾರೆ. ಕೂಡಲೇ ಈ ಗ್ರಾಮಕ್ಕೆ ಹೊಸದಾಗಿ ಬಂದಿದ್ದಾರೆ. ಇಲ್ಲಿ ಬಹಳ ರೀತಿಯಿಂದ ಕಾಂಪೌಂಡ್ ಆಗಿರ್ಬೋದು, ಇಲ್ಲಿ ಇರ್ತಕ್ಕಂಥ ಶೌಚಾಲಯ ಆಗಿರ್ಬೋದು, ಎಲ್ಲ ಬಹಳ ಸಮಸ್ಯೆ ಇದೆ. ಇಲ್ಲಿ ಇರ್ತಕ್ಕಂಥ ಅಧ್ಯಕ್ಷರು ಬಹಳ ಬೇಜವಾಬ್ದಾರಿ ಮಾಡಿದ್ದಾರೆ. ಅಧ್ಯಕ್ಷರು ಮತ್ತು ಮುಖ್ಯ ಅಧಿಕಾರಿಗಳು ಕೂಡ ಎಲ್ಲರ ಮೇಲೆ ಕೂಡಲೇ ಕ್ರಮ ತೆಗೆದುಕೊಂಡು ಈ ಶಾಲೆಗೆ ಎಲ್ಲ ಅನುದಾನ ಒದಗಿಸಬೇಕಂತೇಳಿ ನಾನು ಆಗ್ರಹಿಸ್ತೇನೆ. ಅದರ ರೀತಿಗೆ ಮುಂದಿನ ದಿನಮಾನಗಳಲ್ಲಿ ಈ ಎಲ್ಲ ವ್ಯವಸ್ಥೆಯನ್ನು ಹದಿಗಟ್ಟ ವ್ಯವಸ್ಥೆಗೆ ಅವರೆಲ್ಲ ಕ್ರಮ ತೆಗೆದುಕೊಳ್ಳದಿದ್ದರೆ ಮುಂದಿನ ದಿನಮಾನಗಳು ಎಲ್ಲ ಗ್ರಾಮಸ್ಥರ ಜೊತೆಗೇನೆ ಈ ಸರ್ಕಾರಿ ಶಾಲೆಗೆ ಬೀಗ ಜಡಿದ ಉಗ್ರವಾದ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುತ್ತದೆ ಎಂದು ವಿಷಾದ ಎನಿಸ್ತದೆ.
ಹುಡ್ರಿ ಕೇಳ, ಹುಡ್ರಿ ಬರ್ರಿ.
ಒಂದು ವಾರ ಆಯ್ತನ ಈಗ ಯಾರೋ ಇದು ನಿಮ್ಗೆ ಕೇಳಿಲ್ಲ, ಯಾಕೆ ಇಂಥದ್ದು ಉಣ್ತೀರಿ ಅಂತೇಳಿ ನೀವು ಹೇಳಿಲ್ಲ.
ಹೇಳ್ಬೇಡ್ರಿ, ಅವ್ರು ಹೇಳ್ತಾರ ಬಿಡ್ರಿ.
ಹೇಳಿದ್ರು ಯಾರು ಏನು ಮಾಡಿಲ್ಲ ನಿಮ್ಗ. ಹಾ ಸರಿ
ಇವತ್ತು ಊರ್ ತುಂಬ ತಗೊಂಡ್ ತಿರುಗಾಡಿ ಅಂತ ಹೇಳ.
ಏ ಹೇಳ ಅನ್ಸ್ಬೇಡ್ರಿ.
ನೀವು ಕೊಡ್ರಿ, ನೀವು ಒಯ್ದು ಕೊಡ್ಬೋದು ಅದೇ ಕಾಪಿಯನ್ನು ನಮ್ಮ ಕಡೆ ಒಂದು ಕೊಡ್ರಿ.
ಸರಿ ಸರಿ, ಒಂದು ಬರ್ಲಾಗ್ತಾರೆ ಇದು.
ಈ ರೀತಿ ಕೊಟ್ಟಿದ್ದಾರೆ, ಮಕ್ಕಳಿಗೆ ಈ ರೀತಿ ತೊಂದರೆ ಆಗಿದೆ, ನಾವು ಪ್ರತ್ಯಕ್ಷನು ಇಷ್ಟು ನೋಡೇವು ಅನ್ನುವಂಥ ವಿಷಯವನ್ನು ಬರೆದು ಕೊಡ್ತೇವೆ. ಇನ್ನೊಮ್ಮೆ ಇವರಿಗೆ ಇಲಾಖೆ ಏನ್ ತೀರ್ಮಾನ ತಗೋತೈತೋ ಮೇಲಾಧಿಕಾರಿಗಳು ತಗೋತಾರ. ಆದ್ರೆ ಒಂದ್ ನಾ ಮಾತಾಡ್ತಾನೆ ಬಿಡ್ರಿ, ನೀವು ಮಾತಾಡ್ರಿ. ಅಲ್ಲಿವರೆಗೆ ತಾವು ಸಹಕಾರ ಕೊಡಬೇಕು. ನಾವು ಸಾಹೇಬರಿಗೆ ನಾಳೆನೇ ಮನವಿಯನ್ನು ಒಯ್ದು ಒಪ್ಪಿಸ್ತೇವೆ. ಅದಕ್ಕೆ ಇನ್ನೊಮ್ಮೆ ಹಿಂಗ ಆಗ್ಲಾರ್ದಂಗ ಹೆಡ್ ಮಾಸ್ಟ್ರು ಮತ್ತು ಅಡಿಗೆಯವರು ಒಂದು ಜವಾಬ್ದಾರಿ ತಗೊಂಡು ಇಲ್ಲ ಅದನ್ನೇ ಅಲ್ಲಿ ಕುಂದ್ರಿಸಿ ಹೇಳ್ತೇವೆ ನಾವು. ಅಲ್ಲಿ ಶಾಲೆ ಕುಂದ್ರಿಸಿ ಹೇಳ್ತೇವೆ ನಾವು, ಇಲ್ಲಾಂದ್ರೆ ಅವರಿಂದನೂ ರಿಪೋರ್ಟ್ ತಗೋತೇವಿ.
ಏ ಗಪ್ಪರ ಯಾಕ?
ಅದಕ್ಕ ಈಗ ನಾವು ಅಲ್ಲಿ ಅಡಿಗೆ ಸಿಬ್ಬಂದಿಗಳ ಕಡೆಯಿಂದನೂ ಮತ್ತು ಶಾಲಾ ಶಿಕ್ಷಕರಿಂದನೂ ರಿಪೋರ್ಟ್ ತಗೋತೇವಿ. ಇಬ್ರು ಕಡೆಯಿಂದ ಅವರಲ್ಲಿ ಏನಾದ್ರೂ ವೈಷಮ್ಯಗಳಿದ್ರೆ ಅಥವಾ ಸರಿಯಾಗಿ ಯಾಕೆ ಮಾಡಂಗಿಲ್ಲ ಏನನ್ನುವಂಥದ್ದನ್ನ ಅಭಿಪ್ರಾಯ ತಗೊಂಡು ನಿಮ್ಮ ಅಭಿಪ್ರಾಯ ಅವರ ಅಭಿಪ್ರಾಯ ಫೈನಲ್ ನಮ್ಮ ಮತ್ತು ಇಲ್ಲಿ ಏನದೇವಲ್ರಿ ಎಲ್ಲರ ಅಭಿಪ್ರಾಯ ಬರೋದು ಅಷ್ಟಕ್ಕೂ ನಾವು ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತು ಬಿಸಿಯೂಟಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾಳೆನೇ ಮನವಿ, ನಾಳೆ ಗಣರಾಜ್ಯೋತ್ಸವ ಇದ್ರೂ ಸಹಿತ ನಾವೇ ಖುದ್ದಾಗಿ ಭೇಟಿಯಾಗಿ ವರದಿಯನ್ನು ಕೊಡ್ತೇವೆ. ಅವರು ನಿಮಗೆ ಇವರಿಗೆ ಏನ್ ಕ್ರಮ ತಗೋತಾರ ಅವ್ರಿಗೆ ಅದ್ರ ಮೇಲೆ ವರದಿ ಮೇಲೆ ಆಧರಿಸಿ. ಅದಕ್ಕೆ ಅಲ್ಲಿಗೆವರೆಗೆ ಒಂದು ವಾರ ತಾವು ತಾಳ್ಮೆಯಿಂದ ಇರ್ಲಿಕ್ಕೆ ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೋತಾ ಇದ್ದೀನಿ.
ಗೋಡನ್ ಖಾಲಿ ಆಗ್ಬಾರ್ದು ದಯವಿಟ್ಟು.
ಇಲ್ಲ ಇಲ್ಲ, ಆಗ್ಲಾರ್ದಂಗೆ ಮಾಡ್ತೇವೆ ಸರ್, ಆಗ್ಲಾರ್ದಂಗೆ. ಅಲ್ರಿ ಅಕ್ಕೋರ, ಅಲ್ಲ ನಿಮ್ಗ ಐದು
ಅವ್ರ ಒಳಗ್ ಶೇಂಗಾ ಬ್ಯಾಳಿ ಚೀಲ
ನೀವು 5 ಮಂದಿ ಇದಿರಲ್ಲ, ನಾಳೆಗ್ ಬೇಕಾಗಿದ್ದು ಇವತ್ತು ಹಸನ್ ಮಾಡಿ ಇಟ್ಕೋತಿರೋ, ಅವತ್ತೇ ಬಂದ್ ಮಾಡ್ಕೋತಿರೋ, ಮತ್ ಹೆಂಗ್ ಬರ್ತಾವ್ರಿ ಅವು?
ಮಾಡಿ ಇಟ್ಟು ಹೋಗಿರ್ತೀವಿ. ಮತ್ ಮಾಡ್ತಿಲ್ಲ ಸರ್. ಯಾವ ಏನಾಗ್ಯಾವ್ರಿ ಹೊರಗಡೆ ನುಸಿ ಆಗಿದಾವು.
ಅಲ್ರಿ ಮೇಡಮ್, ಅಲ್ರಿ ಒಂದೇ ದಿನಕ್ಕ ನುಸಿ ಅಂತ ಆಗೋದಿಲ್ಲ. ನೀವ್ ಒಂದ್ ದಿನದ ಅಡ್ವಾನ್ಸ್ ಮಾಡಿಟ್ರೆ ನೆಕ್ಸ್ಟ್ ಡೇನೆ ನುಸಿ ಆಗೋದಿಲ್ರಿ.
ಅವ್ ತೆಗ್ದಿವಿ ಮೊದಲಿದ್ದು ಸ್ಟಾಕ್ ಇದ್ದು ಬ್ಯಾಳಿನ ಸರ್.
ಮತ್ತೆ ಮೇಡಮ್ ಅವ್ರ ಕಂಪ್ಲೀಟ್ ಹೇಳತ್ತಾರ ನಿಮ್ ಮ್ಯಾಗ, ನೀವ್ ಒಟ್ಟ ಅವ್ರ ಮಾತು ಕೇಳೋದಿಲ್ಲ ಅಂತ ಹೇಳ್ತಾರ ಅವ್ರು.
ಅದು ಹೇಳಣ, ಏನ್ ಕೇಳಿದಿಲ್ಲ ಹೇಳಣ.
ಮೇಡಮ್ ಅವ್ರ ಹೇಳ್ರಿ, ನೀವು ನೋಡಿದ್ರೆ
ಇಲ್ಲ ಇನ್ನೂ ತನ ಮಾಡಿಲ್ಲ ಮಾಡಿಲ್ಲ ಮಾಡ್ತೀವಿ ನಾವು.
ಇನ್ಯಾಕ್ ಈಗ ಹಿಂದೆ ಯಾಕೆ ಮಾಡಿಲ್ಲ, ಇನ್ಯಾಕ್ ಮಾಡ್ತೀರಿ?
ಮೂರಕ್ಕೆ ಕೆಲಸ ಮುಗಿತದ, ಮೂರಕ್ಕೆ ಹೋಗ್ತೀವಿ.
ನುಸಿನೇ ಬಂದಾವ ಅಂತ ಹೇಳ್ತಾರಲ್ಲ ಅಲ್ರಿ.
ಮಾಡೀವ್ರಿ ಸರ, ಮಾಡೀವ್ರಿ. ಈಗ್ರಿ ಸರ, ಇಲ್ಲಿ ಒಂದ್ ನಿಮಿಷ ತಡ್ರಿ, ಅಡಿಗೆ ರೂಮಿಗೆ ಹೋಗ್ರಿ. ಆ ಬ್ಯಾಳಿ ನೋಡಕತ್ರಿ, ಕಣ್ಣಿಗೆ ಎಷ್ಟ್ ಸ್ವಚ್ಛ ಕಾಣ್ತಾವ್ರಿ. ಅದ್ರೊಳಗ್ ನುಸಿ ಕೂತಿದ್
ಸಾಲಿ ಮರ್ಜ್ ಆಯ್ತು. ಮರ್ಜಾದಾಗ ಒಂದ್ ಅಧ್ಯಕ್ಷನ್ ತೆಗಿಬೇಕಾಯ್ತು. ನಿಮ್ಗಿನ್ನ ಅದ್ರ ಬಗ್ಗೆ ಕಲ್ಪನೆ ಇಲ್ಲ. ಅವಾಗ ಇನ್ನ ಆ ಅವಧಿ ಇತ್ತು. ಮೂಲ ಮರ್ಜಾ ಸಾಲಿ SDMC ಅಧ್ಯಕ್ಷರನ್ನ ತೆಗೆದು ಮೂಲ ಶಾಲೆ ಅಧ್ಯಕ್ಷರನ್ನ ಇಟ್ಕೋಬೇಕಾಯ್ತು ಅಣ್ಣವ್ರ. ಅವಾಗ ನಾ ಹೇಳ್ದೆ ಪಂಚಾಯತಿಯರಿಗೆ, ಹಿಂಗ್ರಿ ಇದು ಈ ಸಾಲಿದ್ ಇಟ್ಕೋಬೇಕು, ಈ ಸಾಲಿ ತೆಗಿಬೇಕನ್ನ KGS ಸಾಲಿ ತೆಗೆದ್ರು. ತೆಗದಾಗ ಅದು ಇನ್ನ ಅವಧಿ ಏನಾಗಿತ್ರಿ, ವಿಸ್ತರಣೆ ಮಾಡ್ಬೇಕಾಯ್ತು. ಅವಾಗ ಗ್ರಾಮ ಪಂಚಾಯತಿಯರು
ನೋಡಿ ಕೊಟ್ಟೆ ಹೇಳೇ ಹೋತಾರ, ಮಾಡ್ರಿ ಸ್ವಚ್ಛ ಮಾಡ್ರಿ, ಎಲ್ಲರಿಗೂ ಬರ್ತಿಲ್ಲ ಈಗ.
ಒಂದ್ ವೇಳೆ ಇವತ್ತುನು ನುಸಿ ಬಂತು ಅಂದ್ಕೂಡ್ಲೆ ಚೆಲ್ಸಿನ್ರಿ ನಾವು ನುಸಿನೇ ಮಕ್ಕಳಿಗೆ ಸಾಧ್ಯನೇ ಇಲ್ರಿ.
ಚಲ್ಸ್ಯಾರ ಇವತ್ತ. ಅದ್ ಹಿಂಗ್ ಮಾಡ್ತಾರ ಅನ್ನೋದು ಗೊತ್ತಾಗಿಲ್ಲ. ನುಸಿ ತಿಂದ್ರಿ ಏನ್ರ ಅಂತಾರ ತಿಳ್ಕೊಂಡ್ ಚೆಲ್ರಪ್ಪ ಅಂತ ವಿನಯದಿಂದ ಹೇಳ್ಬಿಟ್ರ ಇವ್ರು ಏನ್ ಮಾಡ್ರ, ತೊಗೊಂಡೋಗಿ ಎಲ್ಲ ಗೊಳೆ ಮಾಡಿ ಅದು ಅನ್ನ ನೋಡ್ಬಾ, ಅವ್ರು ಮಾಡಿದ ಅನ್ನನೂ ನೋಡ್ರಿ. ನಮ್ದು ಏನ್ ನಾವ್ ಹಿಂಗ್ ಮಾಡಿ ಅನ್ಸ್ಕೋಬೇಕನ್ನೋದ್ ಇರ್ತೈತೆ ನಮ್ಗ.
ಇದು ರೀ ಇಷ್ಟು ಗಟ್ಟಿ ಮಿಜ್ಜಿ ಆತದ್ರಿ ಅನ್ನ ಒಟ್ಟ ಚಲೋ ಆಗಲ್ರಿ. ಹಿಂಗ ಒತ್ತ ತಿರುಲಿಲ್ಲ ಅಂದ್ರ ಒತ್ತ
ಎಷ್ಟು
ಹೊಸ ಅಕ್ಕಿ ಇರ್ತಾವಲ್ರಿ.
ಅಲ್ರಿ, ಅದು ಪಬ್ಲಿಕ್ ಗೊತ್ತಾಗಲ್ಲಲ್ರಿ, ಪಬ್ಲಿಕ್ ಗೊತ್ತಾಗಲ್ಲಲ್ಲ.
ಒತ್ತಟ್ಟಿ ಗಂಟ್ರಿ ತಳಗ್ ಕುದಿಯೋದ್ರಿ. ನಾವೇನ್ ಬೇಕತ್ಲ ಮಾಡ್ಕೊಂಡ್ ಹಿಂಗ್ ಮಾಡ್ಬೇಕನ್ನೋದ್ ಇರ್ತದ್ರ.
ನೀ ಹೆಂಗ್ ಇಳಿಸ್ಕೋತಿ ಮೇಡಮ್, ನೀ ಕಣ್ ಮುಚ್ಚಿರ್ತಿ ಅನ್ನೋದ್ ಕೇಳ್ತಾರಲ್ಲ, ಎಷ್ಟನ್ ಹೆಂಗ್ ಮಾತಾಡ್ತೀರಿ ಹೇಳ್ರಿ ನೀವು ಪಬ್ಲಿಕ್.
ಈಗ ಒಟ್ಟು ಚೀಲ ಉಚ್ಚಿ ಅಂತ ನೋಡಕ್ಕಾಗೋದಿಲ್ಲ.
ಅಲ್ರಿ ನಿಮಗ್ ಹೇಳ್ತೀನಿ ನಾನು, ಬಂದಿರ್ತಾವು ಇದೇ ನೋಡಿ, ನಾನು ಇದ್ದಿದ್ದಿಲ್ಲ.
ಇವತ್ತ ಬೀಚಿ ನೋಡ್ರಿ, ಇದು ಚೀಲ ಇವತ್ತೇ ಬೀಚ್ ಹಾಕಿ ನೋಡ್ರಿ ಇವತ್ತ. ಅವ್ರಿದ್ರು ಅಷ್ಟೇ.
ತಡಿ ತಡಿ ತಡಿ. ಹಾ. ಹ್ಞೂ. ಏನ್ ಇಂಥದ್ದೇ ಕೊಡ್ತಾರ ಊಟ? ಹ್ಞೂ. ಹಾ. ಹಾ. ಇಂಥ ಊಟ ನುಸಿ ಇದ್ದಿದ್ದು ಊಟ ಕೊಡ್ತಾರ ನಿಮ್ಮ? ಹ್ಞೂ ಹ್ಞೂ ಹ್ಞೂ. ಆಯ್ತು.
ಆರ್ಟಿಒ ಕಚೇರಿಯಲ್ಲಿ ಅಂಬೇಡ್ಕರ್ ಭಾವಚಿತ್ರ ಇಡದೆ ಅವಮಾನ. ಆರ್ಟಿಒ ಕಚೇರಿಯಲ್ಲಿ ಗಣರಾಜ್ಯೋತ್ಸವ ಆಚರಣೆಯಲ್ಲಿ ಅಂಬೇಡ್ಕರ್ ಭಾವಚಿತ್ರ ಇಡದೆ ಧ್ವಜಾರೋಹಣ ಮಾಡಿದ್ದಕ್ಕೆ ಡಿಎಸ್ಎಸ್ ಪದಾಧಿಕಾರಿಗಳು ಆಕ್ರೋಶ ವ್ಯಕ್ತಪಡಿಸಿದರು. ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಚಡಚಣ ತಾಲೂಕು ಸಂಚಾಲಕ ಮಲ್ಲು ಬನ್ಸೋಡೆ ಮಾತನಾಡಿ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾವಚಿತ್ರ ಇಡದೆ ಗಣರಾಜ್ಯೋತ್ಸವ ಆಚರಣೆ ಮಾಡಿದ್ದಾರೆ. ಸಂವಿಧಾನ ಬರೆದ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿದ ಆರ್ಟಿಒ ಅಧಿಕಾರಿಗಳಿಗೆ ಅಮಾನತು ಮಾಡಬೇಕು ಎಂದು ಆಗ್ರಹಿಸಿದರು. ಇದೇ ವೇಳೆ ಮಾತನಾಡಿದ ಆರ್ಟಿಒ ಅಧಿಕಾರಿ ಸೋಮಶೇಖರ್, ಅಂಬೇಡ್ಕರ್ ಭಾವಚಿತ್ರ ಇಡದೆ ಗಣರಾಜ್ಯೋತ್ಸವ ಆಚರಣೆ ಮಾಡಿದ್ದ ನಮ್ಮ ಅಧಿಕಾರಿಗಳ ಕುರಿತು ಮೇಲಾಧಿಕಾರಿಗಳಿಗೆ ಮಾಹಿತಿ ನೀಡುತ್ತೇವೆ, ಅವರ ಮೇಲೆ ಸೂಕ್ತ ಕ್ರಮ ಜರುಗಿಸುತ್ತೇವೆ ಎಂದರು.
ಜಿಂದಾಬಾದ್. ರಾಷ್ಟ್ರ ನಾಯಕರಾದಂತಹ ಬಾಬಾ ಸಾಹೇಬರ ಅವಮಾನ ಮಾಡಿದಂತಹ ಅಧಿಕಾರಿಗಳಿಗೆ, ರಾಷ್ಟ್ರ ನಾಯಕರಾದಂತಹ ಬಾಬಾ ಸಾಹೇಬರಿಗೆ ಅವಮಾನ ಮಾಡಿರ್ತಕ್ಕಂಥ ಅಧಿಕಾರಿಗಳಿಗೆ, ಬಾಬಾ ಸಾಹೇಬರಿಗೆ ಅವಮಾನ ಮಾಡಿರ್ತಕ್ಕಂಥ ಅಧಿಕಾರಿಗಳಿಗೆ ಜಿಂದಾಬಾದ್, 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 ಜಿಂದಾಬಾದ್.
ಬೇಕೇ ಬೇಕು, ಬೇಕೇ ಬೇಕು, ಮಲ್ಲು ಬನ್ಸೋಡೆ ಅಂತ ಹೇಳಿ ಇಲ್ಲ, ಅವರು ಮುಂದೊಂದು ದಿನ ಈ ದೇಶದಲ್ಲಿ ಬಿರುಗಾಳಿಯಾಗಿ ಬೀಸ್ತಾರೆ, ಸಿಡಿಲಾಗಿ ಅಪ್ಪಳಿಸ್ತಾರೆ, ತಮಸ್ಸನ್ನು ಓಡಿಸುವ ಜ್ಯೋತಿ ಆಗ್ತಾರೆ, ಒಂದಿಲ್ಲ ಒಂದಿನ ಈ ದೇಶವನ್ನು ಆಳುವಂತಹ ಕರ್ಣಧಾರರಾಗ್ತಾರೆ. ನೆನಪಿಡುವ ಮಿಸ್ಟರ್ ಗಾಂಧಿ ಎನ್ನುವ ಮಾತನ್ನು ಹೇಳಿದ ಮಹಾನ್ ಮಾನವತವಾದಿ, ಪುಸ್ತಕ ಪ್ರೇಮಿ, ಜಗತ್ತಿನ ಘನ ಪಂಡಿತ, ವಿಶ್ವರತ್ನ, ಭಾರತ ರತ್ನ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನ ಮಾಡಿದಂತ ಇಂಥ ದುಷ್ಟ ಅಧಿಕಾರಿಗಳ ವಿರುದ್ಧ ಇವತ್ತು ಪ್ರತಿಭಟನೆಗೆ ಸಾಥ್ ಕೊಟ್ಟಿದಂತ ಎಲ್ಲ ನನ್ನ ಪ್ರಗತಿಪರ ಚಳಕೆ ಗ್ರಾಮದ ಎಲ್ಲ ನನ್ನ ಪ್ರಗತಿಪರ ಬಂಧು ಮಿತ್ರರಿಗೆ ಕೋಟಿ ಭೀಮ ನಮನಗಳನ್ನು ಸಮರ್ಪಿಸುತ್ತೇನೆ. ಇಲ್ಲಿಗೆ ಈ ಪ್ರತಿಭಟನೆಯನ್ನು ಹಿಂತೆಗೆದುಕೊಳ್ತಾ ಇದ್ದೇವೆ. ಇಲ್ಲಿ ಆಗಮಿಸಿದಂತ, ಇಲ್ಲಿ ನಮಗೆ ಈ ಪ್ರತಿಭಟನೆಗೆ ಸಹಕಾರ ನೀಡಿದಂತ ನಮ್ಮ ಆರಕ್ಷಕ ಠಾಣಾಧಿಕಾರಿಗಳಿಗೂ PSI ಸಾಹೇಬರಿಗೂ ನಾವು ವಂದಿಸುತ್ತಾ ಈ ಪ್ರತಿಭಟನೆಯನ್ನು ಹಿಂತೆಗೆದುಕೊಳ್ಳುತ್ತೇವೆ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ. ಹಾಗೂ ಇದಕ್ಕೆ ಎಲ್ಲ ಸಹಕರಿಸಿದಂತ ನಮ್ಮೆಲ್ಲ ಪತ್ರಿಕಾ ಮಾಧ್ಯಮದವರಿಗೂ ವಂದಿಸುತ್ತಾ ಈ ಪ್ರತಿಭಟನೆಯನ್ನು ನಾವು ಇಲ್ಲಿಗೆ ಹಿಂತೆಗೆದುಕೊಳ್ತಾ ಇದ್ದೇವೆ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ.
ಜಿಂದಾಬಾದ್, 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 ಜಿಂದಾಬಾದ್.
ಬರ ಅಧ್ಯಯನ ವೇಳೆ ಬಿಜೆಪಿ ಮುಖಂಡ ಈಶ್ವರಪ್ಪ ಜೊತೆ ವಾಗ್ವಾದ ನಡೆಸಿದ ರೈತರು. ಬರ ಅಧ್ಯಯನಕ್ಕೆ ಆಗಮಿಸಿದ ಬಿಜೆಪಿ ಮುಖಂಡ ಕೆಎಸ್ ಈಶ್ವರಪ್ಪ ಜೊತೆ ರೈತ ಸಂಘರ್ಷದ ಮುಖಂಡರು ವಾಗ್ವಾದ ನಡೆಸಿದ ಘಟನೆ ವಿಜಯಪುರ ಜಿಲ್ಲೆ ಮನಗೂಳಿ ಬಳಿ ನಡೆದಿದೆ. ಬರ ಅಧ್ಯಯನಕ್ಕಾಗಿ ಕೆಎಸ್ ಈಶ್ವರಪ್ಪ ಇಂದು ವಿಜಯಪುರ ಜಿಲ್ಲೆಯ ಪ್ರವಾಸ ಕೈಗೊಂಡಿದ್ರು. ಬಸವನ ತಾಲೂಕಿನ ಮನಗೂಳಿ ಗ್ರಾಮದ ರಾಷ್ಟ್ರೀಯ ಹೆದ್ದಾರಿ ಬಳಿ ಬೆಳೆ ಹಾನಿಗೊಳಗಾದ ರೈತರು ಹೊಲಗಳಿಗೆ ಭೇಟಿ ನೀಡಿ ತೆರಳುವ ವೇಳೆ ರೈತ ಮುಖಂಡರೊಂದಿಗೆ ವಾಗ್ವಾದ ನಡೆದಿದೆ. ಜಮೀನಿನ ದಾರಿ ವಿಚಾರವಾಗಿ ರಾಜಕಾರಣ ಮಾಡಬಾರದು ಎಂದು ರೈತ ಮುಖಂಡ ಅರವಿಂದ್ ಕುಲಕರ್ಣಿ ಆಕ್ರೋಶ ವ್ಯಕ್ತಪಡಿಸಿದರು. ಇದಕ್ಕೆ ಆಕ್ರೋಶದಿಂದಲೇ ಉತ್ತರಿಸಿದ ಕೆಎಸ್ ಈಶ್ವರಪ್ಪ, ನಿಮ್ಮ ರೈತ ಸಂಘಟನೆಗಳೇನು ರಾಜಕೀಯ ಮಾಡೋದಿಲ್ವಾ, ನೀವ್ಯಾಕೆ ರಾಜಕೀಯಕ್ಕೆ ಬಂದ್ರಿ ಎಂಬ ಮಾತಿಗೆ ರೈತ ಮುಖಂಡರು ನಾವು ಮನೆಯಿಂದ ಹಣ ತಂದು ಹೋರಾಟ ಮಾಡುತ್ತಿದ್ದೇವೆ ಎಂದು ಪ್ರತ್ಯುತ್ತರ ನೀಡಿದ್ರು. ಇದಕ್ಕೆ ಮರು ಉತ್ತರಿಸಿದ ಈಶ್ವರಪ್ಪ, ಎಲ್ಲರೂ ಮನೆಯಿಂದಲೇ ಹಣ ತಂದು ರಾಜಕೀಯ ಮಾಡುತ್ತೇವೆ ಎಂದು ವಾಗ್ವಾದಕ್ಕೆ ಇಳಿದ್ರು.
ಇದೇ
ಏನ್ ನಿಮ್ಮ ಹೆಸರು?
ಪುರಪ್ಪ ಚನ್ನಬಸಪ್ಪ ಪರ್ಮೋಹನ್.
ಹಾ, ಎಷ್ಟು ಎಕರೆ ನಿಮ್ಮದು?
12 ಎಕರೆ ಅದ.
12 ಎಕರೆ.
ಹ್ಞೂ.
12 ಎಕರೆನೂ ಇದೇ ರೀತಿ.
ಹ್ಞೂ.
ಏನು ಇದಕ್ಕೆ ಯಾತಕ್ಕೆ ಬರುತ್ತೆ, ಯಾತಕ್ಕೂ ಬರಲ್ಲ.
ಎದಕ್ಕೂ ಬರಂಗಿಲ್ಲ ರೀ.
ಈಗ ಇದಕ್ಕೆ ಹಾಕೋ ಕೂಲಿನೂ ತೆಗಿಯೋದಕ್ಕೆ ಹಾಕೋ
ಏನೂ ಇಲ್ಲ, ದನನೂ ತಿನ್ನಂಗಿಲ್ಲ, ದನನೂ ತಿನ್ನಂಗಿಲ್ಲ, ಕಿರ್ಗಾಯಿ ಆಗ್ಯಾದ ರೀ. ಹ್ಞೂ ರೀ, ಕಿರ್ಗಾಯಿ ಅದ ಅಲ್ಲಿ ಬಲ್ತಿಲ್ಲ ಅಲ್ರಿ ನೋಡ್ರಿ, ಏನೂ ಇಲ್ಲ ನೋಡ್ರಿ.
ಸರಿ, ಒಣ ಬೇಸಾಯ ಒಳಗೆ ಎಲ್ಲರ್ಕಿಂತ ಫಲವತ್ತಾದ ಭೂಮಿ ರೀ ಸರ್.
ಏನು ಹ್ಞೂ, ಭಾಳ ಬಲವಂತ ಅದ ರೀ. 100 ಗಟ್ಟೆ ಆಗುವಲ್ಲ ನೋಡ್ರಿ ಇವು.
ಇಡೀ ನಮ್ಮ ಜಿಲ್ಲೆ ಒಳಗೆ ಎಲ್ಲಕ್ಕಿಂತ ಫಲವತ್ತಾದಂತ ಭೂಮಿ ಸರ್.
ಒಂದು 100 ಚೀಲ.
ಅಣ್ಣಯ್ಯ,
ಏ ಕುಲಕರ್ಣಿ, ಏಲ್ ಬರೀಲಿ ಒಂದ್ ನಿಮಿಷ, ನೀನ್ ತಕೊಂಬಿಡಿಲ್ಲ ಒಂದ್ ನಿಮಿಷ.
ರಾಜಕಾರಣದಲ್ಲಿ ನಾವು ಬಡ್ದಾದ್ರೂ ಒಂದಾಗ್ತೀವಿ. ನೀವು ರೈತ ಸಂಘ ಎಷ್ಟು ಬಡ್ದಾಡ್ ಎಷ್ಟು ಗುಂಪಾಗ್ಯಾವ?
ರಾಜಕೀಯದಿಂದ ರೈತ ಸಂಘ ಕೆಟ್ಟದ್ರಿ.
ಮತ್ತೆ ಯಾಕೆ ಬಂದ್ರಿ ಇಲ್ಲಿಗೆ? ನಮ್ಮ ಹತ್ರ ಯಾಕೆ ಬಂದ್ರಿ?
ನಿಮ್ಗೆ ಕೇಳಕ್ ಬಂದಾರ ನಾವು.
ಈಗಲ್ಲ, ನಮ್ಮ ರಾಜಕೀಯಕ್ಕೆ ನೀವು ಬಂದು ಹಾಳಾಗೋದ್ರಿ. ನೀವು MLA ಆಗ್ಬೇಕು ಅಂತ ಪ್ರಯತ್ನ ಮಾಡ್ರಿ, ನೆಲಕ್ ಬಿದ್ದೋದ್ರಿ. ಈಗ ರಾಜಕೀಯ ಬೇಡ.
ನಾವತ್ರ ಇಲ್ಲ ಇಲ್ರಿ, ಬೇರೆ ಬೇರೆ ಸಂಘಟನೆ ಅವ್ರು ಮಾಡ್ಕೊಂಡಾರ, ನಾವ್ ಮಾಡ್ಕೊಂಡಿಲ್ರಿ.
ಅದೇ ಅದೇ ರೈತ ಸಂಘ ಇನ್ನೇನು, ರೈತ ಸಂಘ ಇನ್ನೇನು, ಏನಪ್ಪಾ ಖರ್ಚು ರೈತ ಸಂಘ ಮಾಡಿದ್ರಿ.
ಅಲ್ರಿ, ನಮ್ಮ ಮನೆಯಿಂದ ದುಡ್ಡು ಹಾಕೊಂಡು ಹೋರಾಟ ಮಾಡ್ತೇವ್ರ ನಾವು. ನಮ್ಮ ಜಿಲ್ಲಾದಾಗ ನಮ್ಮ ಮನೆಯಿಂದ ದುಡ್ಡು ಮಾಡ್ಕೊಂಡು ನಮ್ಮ ಸಂಸಾರಗಳು ಮಾಡ್ಕೊಂಡಿದ್ದೇವೆ ನಾವು.
ಅವನಪ್ಪ, ನಾವು ಹಂಗೆ ಹೇಳೋರೆ ಎಲ್ರು ಅದನ್ನೇ, ಯಾರು ಕೂಡ ಸಮಾಜ ದುಡ್ಡು ಹೇಳಪ್ಪ, ಮಾತಾಡಕ್ ಸುಲಭ ಸ್ವಾಮಿ ಯಾವಾಗ್ಲೂ.
ಇವತ್ತಿನ ದಿವಸ ಬೆಳಗ್ಗೆ ಸನ್ಮಾನ್ಯ ಶ್ರೀ KS ಈಶ್ವರಪ್ಪನವರು, ಭಾರತೀಯ ಜನತಾ ಪಕ್ಷದ ನಾಯಕರು, ಮಾಜಿ ಉಪಮುಖ್ಯಮಂತ್ರಿಗಳು ಇವತ್ತು ಬಿಜಾಪುರ ಜಿಲ್ಲೆಗೆ ಭೇಟಿ ನೀಡಿ ಒಂದು ಬರಗಾಲದ ಒಂದು ಪರಿಸ್ಥಿತಿಯನ್ನು ಅಧ್ಯಯನ ಮಾಡ್ಕೊಂಡು ಬರ್ಲಿಕ್ಕೆ ಇವತ್ತು ಬಂದಿದ್ದರು ಅವರು. ನಾವು ಇವತ್ತು ಅನಾಯಾಸವಾಗಿ ಆಕಸ್ಮಿಕವಾಗಿ ಅವರ ಒಂದು ಭೇಟಿಯಾಗುವಂಥ ಸಂದರ್ಭ ಒದಗಿ ಬಂತು. ಅವರಿಗೆ ನಾವು ಕೇಳಿದೆವು, ಏನು ರೀ ಬಂದಿದ್ದು ವಿಚಾರ ಅಂದಾಗ ಅವ್ರು ಹೇಳಿದರು, ಬರಗಾಲ ಅಧ್ಯಯನ ತಿಕ್ಕೊಂಡು ಆಯಿತು, ನೀವು ಬರಗಾಲ ಅಧ್ಯಯನ ಮಾಡ್ಲಕತ್ತೀರಿ ಸರಿ, ಇಷ್ಟು ಭೀಕರ ಬರಗಾಲದ ಹಳ್ಳಿಯೊಳಗೆ ರೈತರಿಗೆ ಇವತ್ತು ಉದ್ಯೋಗ ಇಲ್ಲ, ದನಕರುಗಳಿಗೆ ಮೇವಿನ ವ್ಯವಸ್ಥೆ ಇಲ್ಲ, ಜನಸಾಮಾನ್ಯರು ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ, ಇಂಥವು ನೀವು ರೆಸಾರ್ಟ್ ರಾಜಕಾರಣ ಮಾಡ್ತಿರತ್ತಂದಾಗ ಅದಕ್ಕೆ ಅವರು ಒಂದು ಹಾರಿಕೆ ಉತ್ತರ ಕೊಟ್ಟರು. ನಾವು ಕೇಳಿದಂಥ ಪ್ರಶ್ನೆ ಸಮರ್ಪಕವಾದ ಉತ್ತರ ಅವರು ಕೊಡಲಿಲ್ಲ. ಅದಾದ ನಂತರ ನಮ್ಮದು ಈ ರಾಜ್ಯದ ಒಂದು ರೈತರ ಜಮೀನುಗಳಿಗೆ ಹೋಗುವಂಥ ದಾರಿ ಸಮಸ್ಯೆ ಬಗ್ಗೆ ಮಾತನಾಡಿದ್ವಿ. ಅದ್ರ ಬಗ್ಗೆ ನಾವು ಮುಂದೆ ಬರ್ತಕ್ಕಂಥ ಒಂದು ಅಧಿವೇಶನದಲ್ಲಿ ಅದನ್ನು ಚರ್ಚೆ ಮಾಡ್ತೇವೆ, ಸಮರ್ಪಕದ ಕಾಪತನ್ನು ಕೊಡತ್ತೇವೆ, ಅದಕ್ಕೆ ನಾವು ಒಪ್ಕೊಂಡಿದ್ದೆವು. ನಂತರದಲ್ಲಿ ಸ್ವಲ್ಪ ವಿಷಯ ಬೇರೆ ರೀತಿಗೆ ತಿರುತ್ತು. ಅಲ್ಲಿ ಎಂತಂದ್ರೆ ಒಬ್ಬ BJP ಕಾರ್ಯಕರ್ತರು ಅವರು ಮತ್ತು ಬೇರೆ ಒಬ್ಬ BJP ವ್ಯಕ್ತಿ ಬಿಟ್ಟು JDSಗೆ ಹೋಗಿದ್ದರು ನಮ್ಮ ಜಿಲ್ಲೆಯಲ್ಲಿ. ಅವ್ರನ್ನ ವಾಪಸ್ ಕರ್ಕೊಂಬರ್ರಿ ಅಂತಕ್ಕಂಥ ಮಾತನ್ನು ಅವ್ರು ಹೇಳಿದಾಗ ನಾನು ಸ್ವಲ್ಪ ತಡ್ಕೊಳಕ್ಕಾಗಲಿಲ್ಲ. ನಾವು ರೈತ ಪರವಾಗಿರ್ತಕ್ಕಂಥ ಹೋರಾಟಗಾರರು, ರೈತ ಮುಖಂಡರಾಗಿರೋದ್ರಿಂದ ನೋಡಪ್ಪ, ರಾಜಕೀಯ ಪಕ್ಷದಿಂದ ಇವತ್ತು ದೇಶ ಹಾಳಾಗೈತಿ, ರೈತನ ಹಾಳು ಮಾಡಿದ್ದಾರೆ, ಹಳ್ಳಿಗಳನ್ನ ಹಾಳು ಮಾಡಿದ್ದಾರೆ, ಬಿಟ್ಬಿಡೋರು ಅವ್ರನ್ನ ತೊಗೊಂಡು ನೀ ಏನು ಮಾಡವ, ರೈತರ ಪರಿಸ್ಥಿತಿ ಗಂಭೀರ, ಕುಡಿಯೋಕೆ ಹಳ್ಳಿ ನೀರಿಲ್ಲ, ಹಳ್ಳಿ ಒಳಗೆ ಜನಸಾಮಾನ್ಯರಿಗಿಲ್ಲ, ದನಕರುಗಳಿಗೆ ಮೇವಿನ ವ್ಯವಸ್ಥೆ ಇಲ್ಲ, ಅದನ್ನು ಇದು ಮಾಡು, ಈ BJP ರಾಜಕೀಯ ತೊಗೊಂಡು ಏನು ಮಾಡವ ನೀ, ಎಲ್ಲ ಪಕ್ಷದವ್ರು ಹದಗೆಡಿಸ್ಬಿಟ್ಟಾರ ನಾವು ಅಂದಾಗ ಅವತ್ತು ಈಶ್ವರಪ್ಪನವರು ಕೂಡಲೇ ಮತ್ತೆ ನನ್ನ ಜೊತೆಗೆ ಮಾತನಾಡಿ, ನೀವು ಈ ರೀತಿ ಪಕ್ಷಕ್ಕೆ ಮಾತನಾಡಿದಿರಿ, ನೀವು ರೈತ ಸಂಘಟನೆಯಲ್ಲಿ ಯಾವ ಸುದ್ದಿ ಉಳಿದಿದ್ದಾವೆ ಎಲ್ಲವೂ ಒಡಕಾಗಲ್ಲ ಅಂತಕ್ಕಂಥ ಮಾತನ್ನು ನಮಗೆ ಹೇಳಿದರು. ಅವಾಗ ಪ್ರತ್ಯುತ್ತರ ಕೊಟ್ಟಿದ್ದೇವೆ ನಾವು. ರೈತ ಸಂಘ ಒಡಕಾಲಿಕ್ಕೆ ಬೇರೆ ಬೇರೆ ನಾಯಕರು ಛಿದ್ರ ಆದ ಕಾರಣನೇ ರಾಜಕೀಯ ತಿಕ್ಕೊಂಡು ಇವತ್ತು ರೈತ ಸಂಘ ಇವತ್ತು ದೊಡ್ಡ ಪ್ರಮಾಣವಾಗಿ ಹಿಂದೆ ಬೆಳೆದಿತ್ತು. ಬಾಬಾಗೌಡರು ಇದ್ದಾಗೂ ಕೂಡ ಇವತ್ತು ಸರ್ಕಾರ ರಚನೆ ಮಾಡುವಂಥ ಹಂತದಲ್ಲಿ ರೈತ ಸಂಘ ಬೆಳೆದಿತ್ತು. ಇನ್ನು ರೈತ ಸಂಘ ರಾಜಕೀಯ ಮಾಡಿದ್ರೆ ನಮಗೆ ಎಲ್ಲಿ ಉಳಗಾಲ ತಿಳ್ಕೊಂಡು ಅಲ್ಲಿ ರಾಜಕೀಯ ಸೇರಿಸಿ ಇಡೀ ರೈತ ಸಂಘವನ್ನು ಕೊಲ್ಯಾಪ್ಸ್ ಮಾಡಿದಂಥವರೇ ಈ ರಾಜಕಾರಣಿಗಳು, ಪಕ್ಷಗಳು. ಇವತ್ತು BJP ಇರ್ಬೋದು, ಕಾಂಗ್ರೆಸ್ ಇರ್ಬೋದು, JDS ಇರ್ಬೋದು, ತಾವು ಮಾಡ್ತಕ್ಕಂಥ ಹೊಲಸು ಕೆಲಸಕ್ಕೆ ಇವತ್ತು ರೈತ ಸಂಘದ ಮೇಲೆ ಇವತ್ತು ಹರಿ ಆಯ್ತಾರಲ್ಲ. ರೈತ ಸಂಘ ಒಡಿಲಿಕ್ಕೆ ಕಾರಣ ಮೂಲ ರಾಜಕೀಯನೇ. ಅಲ್ಲಿ ಜಾತಿ ತಂದು ಸೇರಿಸೋರು ಇವರೇ. ಅವರು ನಮ್ಮ ರಾಜ್ಯ ನಾಯಕರಲ್ಲಿ ಇರ್ತಕ್ಕಂಥ ಕೆಲವೊಬ್ಬ ನಾಯಕರಿಗೆ ದುಡ್ಡಿನ ಆಸೆ ತೋರಿಸಿ ಅವರಿಗೆ ತಮ್ಮ ತಮ್ಮ ಪಕ್ಷಕ್ಕೆ ಸೆಳ್ಕೊಂಡಿದ್ದಾರೆ. ಒಂದು ರೈತ ಸಂಘದ ಸಂಘಟನೆ ಒಬ್ಬ JDS ಬೆನ್ನತ್ತಿದ್ದಾನೆ, ಇನ್ನೊಬ್ಬ ರೈತ ಸಂಘಟನೆ ಒಬ್ಬ ಮುಖಂಡ ಕಾಂಗ್ರೆಸ್ಕ್ಕೋ, ಇನ್ನೊಬ್ಬರು BJPಗೆ, ಈ ರೀತಿಯಾಗಿ ರಾಜ್ಯ ನಾಯಕರನ್ನ ಸೆಳ್ಕೊಂಡಿದ್ದಾರೆ ನಮ್ಮ ರೈತ ಸಂಘದವ್ರು ದುಡ್ಡು ಆಸೆ ತೋರಿಸಿ. ಈ ರೀತಿಯಾಗಿ ನಮ್ಮಂಥ ಒಬ್ಬ ಜಿಲ್ಲಾ ಮಟ್ಟದಲ್ಲಿ ಹೋರಾಟ ಮಾಡ್ತಕ್ಕಂಥ ಕಾರ್ಯಕರ್ತರಿಗೆ ಇವತ್ತು ಅನ್ಯಾಯ ಆಗ್ತಾ ಇದೆ. ಇವತ್ತು ರೈತ ಸಂಘ ಇದ್ದರೂ ಕೂಡ ರೈತರಿಗೆ ನ್ಯಾಯ ಒದಗಿಸ್ಕೊಡ್ಲಿಕ್ಕೂ ಸಾಧ್ಯ ಆಗ್ತಾ ಇಲ್ಲ. ಇವತ್ತು ನಮ್ಮ ಹೋರಾಟದ ಮೂಲಕನೇ ನಾವು ಹೋರಾಟ ರೈತರ ಸಮಸ್ಯೆ ಬಗೆಹರಿಸಬೇಕು. ನಮಗೇನು ಅಧಿಕಾರ ಇಲ್ಲ. ಇವತ್ತು ಅಧಿಕಾರದಲ್ಲಿ ಇದ್ದವ್ರು ಇವತ್ತು BJP ಇರ್ಬೋದು, ಕಾಂಗ್ರೆಸ್ ಇರ್ಬೋದು, JDS ಇರ್ಬೋದು, ಇವ್ರಿಗೆ ಅಧಿಕಾರ ಅದ. ಇವತ್ತು ರೈತರ ಸಮಸ್ಯೆ ಬಗೆಹರಿಸಲಿಕ್ಕೆ ಇರೋ ಪವರ್ಸ್ ಇದೆ, ಆ ಪವರ್ಸನ್ನು ಬಳಸ್ಕೊಳ್ಳೋದನ್ನೇ ಇವತ್ತು ಪರಿಹಾರ ಬಂದಿಲ್ಲ.
ಪರಿಹಾರ ಕೂಡ ಸರಿಯಾಗಿ ಬಂದಿಲ್ಲ ನಿಮಗೆ.
ಇವತ್ತು ಇಷ್ಟು ಭೀಕರ ಬರಗಾಲ ತತ್ತರಿಸಿದ ರೈತರಿಗೆ ಇವತ್ತು ಪರಿಹಾರ ಕೊಡ್ತಾ ಇಲ್ಲ. ಇವತ್ತು ಬೇರೆ ರಾಜ್ಯಕ್ಕೆ ಗುಳೆ ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಜಿಲ್ಲೆಯಲ್ಲಿ.
ನಿಮಗೆ ಎಲೆಕ್ಷನ್ ನಿಂದ್ರಿ ಅಂತಾರೆ.
ಇವತ್ತು ನಮ್ಮ ಇಲೆಕ್ಷನ್ ಅಪ್ಪ ಅಂದ್ರೆ ರೈತರು ಒಕ್ಕಟ್ಟಿರಲಿ. ಇವತ್ತಿನ ದಿವಸ ರೈತರನ್ನ ಒಡೆದಾಳುವಂಥ ನೀತಿ ಅದ ನಮ್ಮ ದೇಶದೊಳಗೆ. ರೈತರು ಎಲ್ಲಿ ಒಕ್ಕಟ್ಟಾಕೋರೋ, ಎಲ್ಲಿ ಒಂದು ರೈತ ಸಂಘ ಹುಡ್ತದೋ ಅದನ್ನು ಒಡೆಯುವಂಥ ತಂತ್ರಗಾರಿಕೆ ಮೊದಲು ರಾಜಕಾರಣಿಗಳು ಮಾಡ್ತಾರೆ. ಇವತ್ತು ಎಲ್ಲಿ ಹಳ್ಳಿ ಒಳಗೆ ರೈತ ಸಂಘ ಹುಟ್ಟಾಗ್ತದಪ್ಪ, ಮರುದಿವಸ ಅದನ್ನು ಹಾಳು ಮಾಡುವಂಥದ್ದು ವ್ಯವಸ್ಥೆ ರಾಜಕಾರಣಿಗಳು ಮಾಡ್ತಾರೆ. ಈ ಕಾರಣಕ್ಕಾಗಿ ಇವತ್ತು ರೈತ ಸಂಘ ಒಕ್ಕಟ್ಟಾಗ್ತಾ ಇಲ್ಲ. ಅದಕ್ಕೆ ನಾವು ಪದೇ ಪದೇ ಹೇಳಿದ್ದೇವೆ, ಇಡೀ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ರೈತ ಸಂಘಟನೆಗಳು ಒಂದಾದರೆ ಈ ರಾಜಕಾರಣಿಗಳ ಹೆಸರು ಹೇಳೋದು ಓಡೋಕಾರ ಇವರು ರಾಜ್ಯದಿಂದ.
Yes sir.
ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ GTV news. G ಅಂದ್ರೆ ಇದು ಜೀನಿಯಸ್. ಇದು GTV ಕನ್ನಡದ ಕೊಡುಗೆ.